ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳ ಮದ್ದಳೆ ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ.
ನಮಸ್ಕಾರ ವೀಕ್ಷಕರೇ. ಕೋಡಗನ ಕೋಳಿ ನುಂಗಿತ್ತ, ಅರಣ್ಯ ಸಂಪತ್ತು ಅರಣ್ಯ ಇಲಾಖೆಯೇ ನುಂಗಿತ್ತ. ವೀಕ್ಷಕರೇ ಹೇಳ್ತಾರಲ್ಲ ಶಿಶುನಾಳ ಶರೀಫರ ಒಂದು ಗೀತೆ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ ಆಡಲು ಬಂದ ಪಾತ್ರದವಳ ಮದ್ದಲೆ ನುಂಗಿತ್ತ. ಅಂದ್ರೆ ಇಲ್ಲಿ ಬೇಲಿಯೇ ಎದ್ದು ಹೊಲ ಮೇಯ್ತಾ ಇದೆ ಅನ್ನಕ್ಕೆ ಇದೊಂದು ನಿದರ್ಶನ. ಈ ಅರಣ್ಯ ಇಲಾಖೆಯಲ್ಲೇ ಭ್ರಷ್ಟರಿದ್ದಾರೆ ಅಂತಂದ್ರೆ ಈಗ ವಿಶೇಷವಾಗಿ ಒಂದು ಫೋಟೋ ನೀವು ನೋಡ್ಬೋದು, ಬಸವರಾಜ್ ಅಂತ ಹೇಳಿ ಇಲ್ಲಿ ಅರಣ್ಯ ಇಲಾಖೆಯವರವರು ಅವರ ನಿಂತ್ಕೊಂಡು ಅಲ್ಲಿ ಗಿಡ ಕಳಿಸ್ತಾರೆ, ಮಣ್ಣು ತುಂಬಿಸ್ತಾರೆ ಅಂತಂದ್ರೆ ಇನ್ನೇನ್ ಹೇಳಬೇಕು. ಉಪ್ಪಾರ್ ಅವರೇ, ಈ ಎಪಿಸೋಡ್ ನಿಮಗೆ ಸಮರ್ಪಿಸ್ತಾ ಇದ್ದೀನಿ. ಹಾಗೆ ಈಶ್ವರ್ ಖಂಡ್ರೆ ಅವರೇ, ಇದು ನಿಮಗೆ ಸಮರ್ಪಣೆ. ಯಾಕಂದ್ರೆ ಈಗ ಸುಳ್ಳ ಏನೋ ಒಂದು ಅರಣ್ಯ ಉಳಿಸಿ, ಹಸಿರು ಉಳಿಸಿ, ಹಂಗೆ ಅವೆಲ್ಲ ಬೇಡವೇ ಬೇಡ. ಇಂಥವನ್ನ ಉಳಿಸಿ. ಮೊನ್ನೆ ತಾನೇ ನೀವು ಬಂದು ಹೋಗಿದ್ರಿ ಹುಬ್ಬಳ್ಳಿಗೆ, ಇವೆಲ್ಲ ನಿಮ್ಗೆ ಕಾಣ್ಲಿಲ್ಲ ಅಂತಂದ್ರೆ ನಿಮ್ಮನ್ನ ಎಲ್ಲೆಲ್ಲ ಒಯ್ದು ಬಿಟ್ಟಿದ್ದಾರೆ ಅರಣ್ಯ ಇಲಾಖೆಯವರು. ಧಾರವಾಡದ ಈ ವಿಶೇಷವಾಗಿ ಇದು ಹುಬ್ಬಳ್ಳಿಯ ಅರಣ್ಯ ವಲಯ ಆಫೀಸ್ ಇದು. ಇಲ್ಲಿ ಹುಬ್ಬಳ್ಳಿ ತಾಲೂಕು ಅಂಚಟಗೇರಿ ಹಾಗೆ ಬುಡ್ನಾಳ ಗ್ರಾಮಗಳಲ್ಲಿ ಅರಣ್ಯ ಇಲಾಖೆಯ ಜಾಗೆಯಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳೇ ಅಕ್ರಮ ಮಣ್ಣು ಗಣಿಗಾರಿಕೆ ನಡೆಸುತ್ತಿದ್ದು ಅವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ ಅಂತ ಹೇಳಿ ಒಂದು ಮನವಿಯನ್ನ ಕೊಡ್ತಾ ಇದ್ದಾರೆ. ಗರುಡ ನೋಟದಲ್ಲಿ ಆ ಚಿತ್ರಗಳು, GPS ಫೋಟೋಗಳು ನೀವು ನೋಡಿ, ಇಲಾಖೆಯ ಇಲ್ಲಿ ಒಬ್ಬ ಅಧಿಕಾರಿಯ ಫೋಟೋ ನೋಡಿ. ಹಾಗೆ ಇಲ್ಲಿ ಅತಿ ಹೆಚ್ಚು ಅರಣ್ಯ ಭೂಪ್ರದೇಶ ಇದ್ದು ಅಲ್ಲಿ ಭಾರಿ ಫಲವತ್ತಾದ ಮಣ್ಣು ಗಿಡಗಳು ಇದಾವೆ. ಈ ಅರಣ್ಯ ಇಲಾಖೆ ಸಿಬ್ಬಂದಿಗಳೇ ಹಿಂಗ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಂತು ಮರ ಕಡಿಸ್ತಾ ಇದ್ದಾರೆ, ನಿಂತು ಫಲವತ್ತಾದ ಈ ಮಣ್ಣನ್ನ ಮಾರಾಟ ಮಾಡ್ತಾ ಇದ್ದಾರೆ.
ಇಲ್ಲಿ ಮಣ್ಣು ತಿನ್ನೋರು ಅಂತಾರಲ್ಲ, ಇವರೇ ಅಂತ ಹೇಳ್ಬೋದು. ಇದೊಂದು ದಂಧೆ ಮಾಡ್ಕೊಂಡಿದ್ದಾರೆ. ಸಾರ್ವಜನಿಕರು ಏನಾದ್ರೂ ಕೇಳಲಿಕ್ಕೆ ಹೋದ್ರೆ ಅಲ್ಲಿ JCB ಮಾಲೀಕರು ಈಗ ಅವ್ರ ಮೂಲಕ ಅಥವಾ ಟ್ರಕ್ಕಿನ ಮಾಲೀಕರ ಮೂಲಕ ಧಮಕಿ ಕೊಡಿಸೋದು, ಮುಚ್ಕೊಂಡಿರ್ಬೇಕು ನೀವು ಅಂತ. ಇದೇನು ಇದು ಪಾಳೆಗಾರ ಕೊಂಪೆನ? ಇದು ಈಶ್ವರ್ ಖಂಡ್ರೆ ಅವ್ರಿಗೆ, ಮುಖ್ಯ ಅರಣ್ಯ ಕಾರ್ಯದರ್ಶಿಗಳಿಗೆ, DCಗೆ, ಹಾಗೆ ತಹಶೀಲ್ದಾರ್ ಹುಬ್ಬಳ್ಳಿ ಅವ್ರಿಗೆ ಒಂಚೂರು ಕಣ್ಣು ತೆಗೀರಿ ಅಂತ ಹೇಳಿ ಪತ್ರವನ್ನ ಬರೆದಿದ್ದಾರೆ. ಜೊತೆಗೆ ಇಲ್ಲಿ ಒಂದು ಮನವಿಯನ್ನು ಕೂಡ ಇಂದು DC ಅವ್ರಿಗೆ ಇಲ್ಲಿ ಅರಣ್ಯ ಇಲಾಖೆ ಕೊಡ್ತಾ ಇದ್ದಾರೆ. ಅರಣ್ಯ ಭೂ ರಕ್ಷಣೆ ಕಾಯ್ದೆ ಏನಿದೆ ಅಲ್ಲ, ಈ ಏರಿಯಾ ವಿಶೇಷವಾಗಿ ಅಂಚಟಗೇರಿ ಹಾಗೆ ಬುಡ್ನಾಳ್ ಗ್ರಾಮಕ್ಕೆ, ಅಥವಾ ಟೋಟಲ್ ಹೇಳಬೇಕು ಅಂದ್ರೆ ಧಾರವಾಡ ಜಿಲ್ಲೆಗೆ ಇದೆಯಾ ಇಲ್ಲ ಅಂತೇಳಿ ಅನುಮಾನ ಬರ್ತದೆ. ಯಾಕಂದ್ರೆ ನಿನ್ನೆ ತಾನೇ ನಾವು ತೋರಿಸಿದ್ವಿ, ಇಲ್ಲಿ ಗ್ರೀನ್ ಟ್ರಿಬ್ಯುನಲ್ಗೆ ಬಸವರಾಜ್ ಕೊರವರು ಹೋಗಿದ್ರು ಗಿಡ ಕಡಿದ ಸಲುವಾಗಿ. ಇಲ್ಲಿ ಚೀಫ್ ಉಪ್ಪಾರ್ ಅಂತ ಇದ್ದಾರಂತೆ. ಹಾಗೆ ಈ ಫಾರೆಸ್ಟರ್ ಇಲ್ಲಿ ಬಸವರಾಜ್ ಏನಿದಾರಲ್ಲ, ಇಲ್ಲಿ ನಿಂತು ಏನ್ ಮಾಡ್ತಾ ಇದಾರೆ ಗಾಡಿ ಮೇಲೆ, ಏನ್ KGF post ಕೊಡ್ತಾ ಇದಾರ ನೋಡಿ. ಜೊತೆಗೆ ಇದು ಸ್ಟಾಪ್ ಆಗ್ಬೇಕು, ಇಲ್ಲಾಂದ್ರೆ ಕಂಟಿನ್ಯೂ ಮಾಡ್ತದೆ ಗರುಡ. ಯಾಕಂದ್ರೆ ಹಸಿರು ಉಸಿರು. ನಮಸ್ಕಾರ.
ಸರ, ಅದು ತಿಮ್ಸಾಗರದ ಪ್ರೈವೇಟ್ ಅಲ್ಲ ಅದು?
ಪ್ರಾಬ್ಲಮ್ ಸರ್, ಸೋಷಿಯಲ್ ನಮ್ಮದು ಗೌರ್ಮೆಂಟ್ ಅಲ್ಲಪ್ಪ, ಸಾಮಾಜಿಕ ಅರಣ್ಯ ಇಲಾಖೆ ನಮ್ಮ ಪ್ರಾದೇಶಿಕ ವಲಯ.
ಸರ್, ಪ್ರೈವೇಟ್ ಬರೋದು ನೋಡ್ರಿ. ಇನ್ನು ಇದು ಹೌದು ಹೌದು ಗೌರ್ಮೆಂಟ್, ಇನ್ನು ರಾನ್ಯಾದ ಗೌರ್ಮೆಂಟ್ ಬರುತ್ತೆ.
ಹ್ಞೂ. ಎರಡು ನಮ್ಮ ಅದು ಸೋಷಿಯಲ್ ಅದು.
ಅದ ಪ್ರೈವೇಟ್ ಅದು.
ಪ್ರೈವೇಟ್ ಅಲ್ಲ ಸರ್, ಅದು ಗೌರ್ಮೆಂಟ್ ಅನ್ನರೇ.
ಏ ಹೇಳ್ರಿ
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.